ದೆಹಲಿಯಲ್ಲಿ ಇವತ್ತು ನಡೆದ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯ ಒಂದೊಂದು ಅಂಶ ಕೂಡ ವಿಭಿನ್ನ, ವಿಶಿಷ್ಟ ಹಾಗೆ ಗಮನ ಸೆಳೆಯುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ಗಣರಾಜ್ಯೋತ್ಸವದ ಪರೇಡ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಂದ್ರೆ ಪ್ರಳಯ್, ಭಾರತದ ಪ್ರಬಲ ಮಿಸೈಲ್ ಅರ್ಥಾತ್ ಕ್ಷಿಪಣಿ. ಎದುರಾಳಿಗಳ ಎದೆಯಲ್ಲಿ ನಡುಕ ಹುಟ್ಟಿಸುವಂತಹ ತಾಕತ್ತು ಈ ಕ್ಷಿಪಣಿಗಿದೆ. ಯಾಕೆ ಯಾಕೆ ಇವತ್ತು ಪ್ರಳಯ್ ಸೆಂಟರ್ ಆಫ್ ಅಟ್ರಾಕ್ಷನ್ ಆಯಿತು? ಹಾಗೆ ಶತ್ರು ರಾಷ್ಟ್ರಕ್ಕೆ ಕೊಡ್ತಾ ಇರುವ ಸಂದೇಶ ಏನು ಭಾರತ ಪ್ರಳಯ್ನ ಮೂಲಕ? ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವರದಿಯಲ್ಲಿ.
ಕರ್ತವ್ಯ ಪಥದಲ್ಲಿ ಸೇನಾ ಶಕ್ತಿಯ ಅನಾವರಣ. ಪಾಕ್ ಚೀನಾ ಕ್ಯಾಂಪ್ನಲ್ಲಿ ಶುರುವಾಯಿತು ಕಂಪನ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತ ಇಂದು 76ನೇ ಗಣರಾಜ್ಯೋತ್ಸವವನ್ನ ಸಂಭ್ರಮ, ಸಡಗರ, ಹೆಮ್ಮೆಯಿಂದ ಆಚರಿಸಿದೆ. ರಾಷ್ಟ್ರ ರಾಜಧಾನಿಯ ಕರ್ತವ್ಯ ಪಥದಲ್ಲಿ ಭಾರತದ ಸೇನಾ ಶಕ್ತಿ ಮತ್ತು ಸಾಂಸ್ಕೃತಿಕ ವೈಭವ ಅನಾವರಣಗೊಂಡಿದೆ. ಈ ಪ್ರದರ್ಶನದಲ್ಲಿ ಕಾಣಿಸಿಕೊಂಡ ಅದೊಂದು ಮಿಸೈಲ್ ಈಗ ಶತ್ರು ರಾಷ್ಟ್ರಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದೆ. ಮೊದಲ ಸಲ ಅನಾವರಣಗೊಂಡ ಪ್ರಳಯ ಮಿಸೈಲ್ ಶತ್ರು ನೆಲೆಯನ್ನು ನಿಖರವಾಗಿ ಪುಡಿಗಟ್ಟುತ್ತೆ ಈ ಕ್ಷಿಪಣಿ. ಹೌದು, ಕರ್ತವ್ಯ ಪಥದಲ್ಲಿ ನಡೆದ ಸೇನಾ ಶಕ್ತಿಯ ಪ್ರದರ್ಶನದಲ್ಲಿ ಇಂದು ಮುಖ್ಯ ಆಕರ್ಷಣೆಯೇ ಈ ಪ್ರಳಯ್ ಮಿಸೈಲ್. ಡಿಆರ್ಡಿಒ ದೇಶೀಯವಾಗಿ ಅಭಿವೃದ್ಧಿಪಡಿಸಿರೋ ಪ್ರಳಯ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಪ್ರಪ್ರಥಮ ಬಾರಿಗೆ ಜಗತ್ತಿನ ಮುಂದೆ ಅನಾವರಣಗೊಳಿಸಲಾಗಿದೆ. ಕರ್ತವ್ಯ ಪಥದಲ್ಲಿ ನೆರೆದವರ ಹುಬ್ಬೇರಿಸಿದೆ. ಈ ಪ್ರಳಯ ಸದೃಶ ಪ್ರಳಯ್ ಮಿಸೈಲ್ ಶತ್ರು ನೆಲೆಯನ್ನ ನಿಖರವಾಗಿ ಪುಡಿಗಟ್ಟುವಲ್ಲಿ ಪಂಠ. ಈ ಪ್ರಳಯಾಂತಕ ಪ್ರಳಯ್ ಕ್ಷಿಪಣಿಯನ್ನ ಹೇಗೆ ತಯಾರಿಸಲಾಯಿತು ಅಂದ್ರೆ, ಪ್ರಳಯನ ನಿರ್ಮಾಣ ಕಾರ್ಯ ಹೇಗಿತ್ತು ಗೊತ್ತಾ? ಪ್ರಳಯನ ನಿರ್ಮಾಣ ಕಾರ್ಯವನ್ನ 332.88 ಕೋಟಿ ರೂಪಾಯಿ ವೆಚ್ಚದಲ್ಲಿ 2015ರ ಮಾರ್ಚಲ್ಲೇ ಆರಂಭಿಸಲಾಗಿತ್ತು. ಇದನ್ನ ಮುಖ್ಯವಾಗಿ ರಡಾರ್ಗಳು, ಸಂವಹನ ಸ್ಥಾಪನೆಗಳು, ಕಮಾಂಡ್ ಮತ್ತು ನಿಯಂತ್ರಣ ಕೇಂದ್ರಗಳು, ಆಧುನಿಕ ವಾಯುನೆಲೆಗಳನ್ನು ಧ್ವಂಸಗೊಳಿಸಲು ಅಭಿವೃದ್ಧಿಪಡಿಸಲಾಗಿದ್ದು, 2021ರ ಡಿಸೆಂಬರ್ 22, ಡಿಸೆಂಬರ್ 23 ಹಾಗೂ 2023 ನವೆಂಬರ್ 7ರಂದು ಭುವನೇಶ್ವರ ಸಮೀಪದ ಅಬ್ದುಲ್ ಕಲಾಂ ದ್ವೀಪದಿಂದ ಉಡಾವಣೆ ಮಾಡಿ ಪರೀಕ್ಷಿಸಲಾಗಿತ್ತು. ಗಣರಾಜ್ಯೋತ್ಸವದ ಪಥಸಂಚಲನಕ್ಕೆ 12 ಚಕ್ರಗಳಿರೋ ಅಶೋಕ್ ಲೈಲ್ಯಾಂಡ್ನ 12x12 ವಾಹನದ ಮೇಲೆ ಪ್ರಳಯ್ ಕ್ಷಿಪಣಿಯನ್ನ ತರಲಾಗುವುದು.
ಮೊದಲ ಸಲ ಅನಾವರಣಗೊಂಡ ಪ್ರಳಯ ಸದೃಶ ಪ್ರಳಯ್ ಮಿಸೈಲ್ ಕಂಡು ದೇಶದ ಜನರು ಹೆಮ್ಮೆ ಪಟ್ರೆ ಶತ್ರು ರಾಷ್ಟ್ರಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ಪ್ರಳಯ್ ಎಂಟ್ರಿಯಿಂದ ಭಾರತೀಯ ವಾಯುಸೇನೆಗೆ ಮತ್ತಷ್ಟು ಬಲ ಬಂದಿದೆ. Prithviraj N Maralagodu, news desk, Republic Kannada.
ದೆಹಲಿಯಲ್ಲಿ ಇವತ್ತು ನಡೆದ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯ ಒಂದೊಂದು ಅಂಶ ಕೂಡ ವಿಭಿನ್ನ, ವಿಶಿಷ್ಟ ಹಾಗೆ ಗಮನ ಸೆಳೆಯುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ಗಣರಾಜ್ಯೋತ್ಸವದ ಪರೇಡ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಂದ್ರೆ ಪ್ರಳಯ್, ಭಾರತದ ಪ್ರಬಲ ಮಿಸೈಲ್ ಅರ್ಥಾತ್ ಕ್ಷಿಪಣಿ. ಎದುರಾಳಿಗಳ ಎದೆಯಲ್ಲಿ ನಡುಕ ಹುಟ್ಟಿಸುವಂತಹ ತಾಕತ್ತು ಈ ಕ್ಷಿಪಣಿಗಿದೆ. ಯಾಕೆ ಇವತ್ತು ಪ್ರಳಯ್ ಸೆಂಟರ್ ಆಫ್ ಅಟ್ರಾಕ್ಷನ್ ಆಯಿತು? ಹಾಗೆ ಶತ್ರು ರಾಷ್ಟ್ರಕ್ಕೆ ಕೊಡ್ತಾ ಇರುವ ಸಂದೇಶ ಏನು ಭಾರತ ಪ್ರಳಯ್ನ ಮೂಲಕ? ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವರದಿಯಲ್ಲಿ.
ಕರ್ತವ್ಯ ಪಥದಲ್ಲಿ ಸೇನಾ ಶಕ್ತಿಯ ಅನಾವರಣ. ಪಾಕ್ ಚೀನಾ ಕ್ಯಾಂಪ್ನಲ್ಲಿ ಶುರುವಾಯಿತು ಕಂಪನ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತ ಇಂದು 76ನೇ ಗಣರಾಜ್ಯೋತ್ಸವವನ್ನ ಸಂಭ್ರಮ, ಸಡಗರ, ಹೆಮ್ಮೆಯಿಂದ ಆಚರಿಸಿದೆ. ರಾಷ್ಟ್ರ ರಾಜಧಾನಿಯ ಕರ್ತವ್ಯ ಪಥದಲ್ಲಿ ಭಾರತದ ಸೇನಾ ಶಕ್ತಿ ಮತ್ತು ಸಾಂಸ್ಕೃತಿಕ ವೈಭವ ಅನಾವರಣಗೊಂಡಿದೆ. ಈ ಪ್ರದರ್ಶನದಲ್ಲಿ ಕಾಣಿಸಿಕೊಂಡ ಅದೊಂದು ಮಿಸೈಲ್ ಈಗ ಶತ್ರು ರಾಷ್ಟ್ರಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದೆ. ಮೊದಲ ಸಲ ಅನಾವರಣಗೊಂಡ ಪ್ರಳಯ ಮಿಸೈಲ್ ಶತ್ರು ನೆಲೆಯನ್ನು ನಿಖರವಾಗಿ ಪುಡಿಗಟ್ಟುತ್ತೆ ಈ ಕ್ಷಿಪಣಿ. ಹೌದು, ಕರ್ತವ್ಯ ಪಥದಲ್ಲಿ ನಡೆದ ಸೇನಾ ಶಕ್ತಿಯ ಪ್ರದರ್ಶನದಲ್ಲಿ ಇಂದು ಮುಖ್ಯ ಆಕರ್ಷಣೆಯೇ ಈ ಪ್ರಳಯ್ ಮಿಸೈಲ್. ಡಿಆರ್ಡಿಒ ದೇಶೀಯವಾಗಿ ಅಭಿವೃದ್ಧಿಪಡಿಸಿರೋ ಪ್ರಳಯ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಪ್ರಪ್ರಥಮ ಬಾರಿಗೆ ಜಗತ್ತಿನ ಮುಂದೆ ಅನಾವರಣಗೊಳಿಸಲಾಗಿದೆ. ಕರ್ತವ್ಯ ಪಥದಲ್ಲಿ ನೆರೆದವರ ಹುಬ್ಬೇರಿಸಿದೆ. ಈ ಪ್ರಳಯ ಸದೃಶ ಪ್ರಳಯ್ ಮಿಸೈಲ್ ಶತ್ರು ನೆಲೆಯನ್ನ ನಿಖರವಾಗಿ ಪುಡಿಗಟ್ಟುವಲ್ಲಿ ಪಂಠ. ಈ ಪ್ರಳಯಾಂತಕ ಪ್ರಳಯ್ ಕ್ಷಿಪಣಿಯನ್ನ ಹೇಗೆ ತಯಾರಿಸಲಾಯಿತು ಅಂದ್ರೆ, ಪ್ರಳಯನ ನಿರ್ಮಾಣ ಕಾರ್ಯ ಹೇಗಿತ್ತು ಗೊತ್ತಾ? ಪ್ರಳಯನ ನಿರ್ಮಾಣ ಕಾರ್ಯವನ್ನ 332.88 ಕೋಟಿ ರೂಪಾಯಿ ವೆಚ್ಚದಲ್ಲಿ 2015ರ ಮಾರ್ಚಲ್ಲೇ ಆರಂಭಿಸಲಾಗಿತ್ತು. ಇದನ್ನ ಮುಖ್ಯವಾಗಿ ರಡಾರ್ಗಳು, ಸಂವಹನ ಸ್ಥಾಪನೆಗಳು, ಕಮಾಂಡ್ ಮತ್ತು ನಿಯಂತ್ರಣ ಕೇಂದ್ರಗಳು, ಆಧುನಿಕ ವಾಯುನೆಲೆಗಳನ್ನು ಧ್ವಂಸಗೊಳಿಸಲು ಅಭಿವೃದ್ಧಿಪಡಿಸಲಾಗಿದ್ದು, 2021ರ ಡಿಸೆಂಬರ್ 22, ಡಿಸೆಂಬರ್ 23 ಹಾಗೂ 2023 ನವೆಂಬರ್ 7ರಂದು ಭುವನೇಶ್ವರ ಸಮೀಪದ ಅಬ್ದುಲ್ ಕಲಾಂ ದ್ವೀಪದಿಂದ ಉಡಾವಣೆ ಮಾಡಿ ಪರೀಕ್ಷಿಸಲಾಗಿತ್ತು. ಗಣರಾಜ್ಯೋತ್ಸವದ ಪಥಸಂಚಲನಕ್ಕೆ 12 ಚಕ್ರಗಳಿರೋ ಅಶೋಕ್ ಲೈಲ್ಯಾಂಡ್ನ 12x12 ವಾಹನದ ಮೇಲೆ ಪ್ರಳಯ್ ಕ್ಷಿಪಣಿಯನ್ನ ತರಲಾಗುವುದು.
ಮೊದಲ ಸಲ ಅನಾವರಣಗೊಂಡ ಪ್ರಳಯ ಸದೃಶ ಪ್ರಳಯ್ ಮಿಸೈಲ್ ಕಂಡು ದೇಶದ ಜನರು ಹೆಮ್ಮೆ ಪಟ್ರೆ ಶತ್ರು ರಾಷ್ಟ್ರಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ಪ್ರಳಯ್ ಎಂಟ್ರಿಯಿಂದ ಭಾರತೀಯ ವಾಯುಸೇನೆಗೆ ಮತ್ತಷ್ಟು ಬಲ ಬಂದಿದೆ. Prithviraj N Maralagodu, news desk, Republic Kannada.
ಕಣ್ಮನ ಸೆಳೆಯುವ ಅದ್ದೂರಿ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಲಕ್ಕುಂಡಿಯ ಶಿಲ್ಪಕಲಾ ವೈಭವ ಅನಾವರಣಗೊಂಡಿದೆ. ಕರ್ತವ್ಯ ಪಥದಲ್ಲಿ ಲಕ್ಕುಂಡಿಯ ಟ್ಯಾಬ್ಲೋ ಪ್ರದರ್ಶನವಾಗ್ತಿದ್ದಂತೆ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ, ಪಿಯೂಷ್ ಗೋಯಲ್, ಅಶ್ವಿನಿ ವೈಷ್ಣವ್ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿಯು ಮೆಚ್ಚುಗೆ ಸೂಚಿಸಿದ್ರು. ಕರ್ನಾಟಕವಷ್ಟೇ ಅಲ್ಲದೆ ಮಣಿಪುರ, ಬಿಹಾರ, ತ್ರಿಪುರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳ ಸ್ತಬ್ಧ ಚಿತ್ರಗಳು ಭಾರತದ ಸಾಂಸ್ಕೃತಿಕ ಕಲೆಯನ್ನು ಸಾರಿ ಹೇಳಿದವು. Bureau report, Republic Kannada.
ಭಾರತದ 76ನೇ ಗಣರಾಜ್ಯೋತ್ಸವದ ಸಂಭ್ರಮ ಇವತ್ತು ದೇಶದ ಮೂಲೆ ಮೂಲೆಯಲ್ಲಿ ರಿಂಗಣಿಸಿದೆ. ಅದರಲ್ಲೂ ಇವತ್ತು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ನಡೆದ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ದೇಶದ ಸಂಸ್ಕೃತಿಯ ಅನಾವರಣವಾಗಿದೆ. ದೇಶದ ಸಂಸ್ಕೃತಿ ಹಾಗೆ ಶಕ್ತಿ ಜೊತೆ ಜೊತೆಯಲ್ಲೇ ನಾರಿ ಶಕ್ತಿ ಪ್ರದರ್ಶನಕ್ಕೂ ಕೂಡ kartavya path ಇವತ್ತು ವೇದಿಕೆಯಾಗಿತ್ತು. ಇವತ್ತು ಇಡೀ ದಿನ ನಡೆದ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯ ದೃಶ್ಯಗಳು, ಅದರ ವೈಶಿಷ್ಟ್ಯತೆಯನ್ನ ಒಳಗೊಂಡ ಒಂದು ವರದಿ ನಿಮ್ಮ ಮುಂದೆ.
76ನೇ ಗಣರಾಜ್ಯೋತ್ಸವಕ್ಕೆ ಸಾಂಸ್ಕೃತಿಕ ಮೆರಗು. ರಾಷ್ಟ್ರ ರಾಜಧಾನಿಯಲ್ಲಿ ಸ್ತಬ್ಧ ಚಿತ್ರ ವೈಭವದ ಬೆರಗು.
ಶಿಲ್ಪಕಲೆಯ ತೊಟ್ಟಿಲು ನಮ್ಮ ಗದುಗಿನ ಲಕ್ಕುಂಡಿ, ಸರ್ವಧರ್ಮ ಶಾಂತಿಯ ತೋಟ ಕಾಣಿರಿ ನೀವಿಲ್ಲಿ.
ಇಡೀ ದೇಶದಲ್ಲಿ 76ನೇ ಗಣರಾಜ್ಯೋತ್ಸವ ಹಬ್ಬಕ್ಕೆ ಸಾಂಸ್ಕೃತಿಕ ಸ್ತಬ್ಧ ಚಿತ್ರಗಳು ಮೆರುಗು ನೀಡಿದವು. ರಾಷ್ಟ್ರಪತಿ Droupadi Murmu ತ್ರಿವರ್ಣ ಧ್ವಜ ಹಾರಿಸಿದ ಬೆನ್ನಲ್ಲೇ ನಡೆದ ಪಥಸಂಚಲನ ಬೆರಗು ಮೂಡಿಸುವಂತಿತ್ತು.
राज्य के विभिन्न क्षेत्रों में हुए प्रगति को परिलक्षित किया गया है।
ಆಂಧ್ರಪ್ರದೇಶದ ಯಟಿಕೊಪ್ಪಕ ಆಟಿಕೆ ವಸ್ತುಗಳ ಸ್ತಬ್ಧ ಚಿತ್ರ ಗಮನ ಸೆಳೆದರೆ ಪಂಜಾಬ್ನ ಕ್ರಾಫ್ಟ್ ಶಿಫ್ಟ್ ಆಕರ್ಷಕವಾಗಿತ್ತು. ಉತ್ತರ ಪ್ರದೇಶದ ಮಹಾಕುಂಭದ ಸ್ತಬ್ಧ ಚಿತ್ರವೂ ಅದ್ಭುತವಾಗಿತ್ತು. 76ನೇ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ನಮ್ಮ ಕನ್ನಡದ ಕಂಪು ಪಸರಿಸಿದೆ. ಕರ್ತವ್ಯ ಪಥದಲ್ಲಿ ನಡೆದ ಕಣ್ಮನ ಸೆಳೆಯುವ ಅದ್ದೂರಿ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ಲಕ್ಕುಂಡಿಯ ಶಿಲ್ಪಕಲಾ ವೈಭವ ಅನಾವರಣಗೊಂಡಿದೆ.
ಧರ್ಮ ಶಾಂತಿಯ ತೋಟ ಕಾಣಿರಿ ನೀವಿಲ್ಲಿ.
ಕರ್ತವ್ಯ ಪಥದಲ್ಲಿ ಲಕ್ಕುಂಡಿಯ ಟ್ಯಾಬ್ಲೋ ಪ್ರದರ್ಶನವಾಗ್ತಿದ್ದಂತೆ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ, ಪಿಯೂಷ್ ಗೋಯಲ್, ಅಶ್ವಿನಿ ವೈಷ್ಣವ್ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿಯು ಮೆಚ್ಚುಗೆ ಸೂಚಿಸಿದ್ರು.
ಲೋಕದ ಛಾಪೈತಿ.
ಕರ್ನಾಟಕವಷ್ಟೇ ಅಲ್ಲದೆ ಮಣಿಪುರ, ಬಿಹಾರ, ತ್ರಿಪುರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳ ಸ್ತಬ್ಧ ಚಿತ್ರಗಳು ಭಾರತದ ಸಾಂಸ್ಕೃತಿಕ ಕಲೆಯನ್ನು ಸಾರಿ ಹೇಳಿದವು. Bureau report, Republic Kannada.